ಚಿಕ್ಕೋಡಿ ಆರ್‌ಡಿ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ, ಪ್ರತಿಭಾವಂತ ವಿದ್ಯಾರ್ಥಿಗಳ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮ ಸಂಪನ್ನ. ಚಿಕ್ಕೋಡಿಯ ಸಿಟಿಇ ಸಂಸ್ಥೆಯ ಆರ್‌ಡಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಸತ್ಕಾರ ಹಾಗೂ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಎನ್‌ಎನ್‌ಎಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಸಂಪನ್ನಗೊಂಡಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಬೆಳಗಾವಿ ಸರ್ಕಾರಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ ಉಪನ್ಯಾಸಕರಾದ ರವಿ ಭಜಂತ್ರಿ ಮಾತನಾಡಿ, ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುವ ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ವ್ಯಸನದಿಂದ ವಿಮುಕ್ತರಾಗಿರುವುದು ಅತ್ಯವಶ್ಯಕ ಎಂದು ತಿಳಿಸಿ, ಪಾಲಕರು, ಶಿಕ್ಷಕರು ಹಾಗೂ ಪುಸ್ತಕಗಳು ಮಾತ್ರ ವಿದ್ಯಾರ್ಥಿಗಳನ್ನು ಜೀವನದ ಗುರಿಗೆ ತಲುಪಿಸಬಲ್ಲವು ಎಂದು ತಿಳಿಸಿದರು. ತಮ್ಮ ಹಾಸ್ಯ, ಕವನ ಮತ್ತು ಹಾಡುಗಳ ಮುಖಾಂತರ ಜೀವನದ ಆದರ್ಶಗಳನ್ನು ಮಕ್ಕಳಿಗೆ ಮನವರಿಕೆ ಮಾಡಿಸಿದರು.
ಆ ಬದುಕಿನ ಬಂಗಾರವಾಗಿರ್ತಕ್ಕಂಥ ಭವಿಷ್ಯನ ಬರಿತಕ್ಕಂಥ ಚಿಕ್ಕೋಡಿ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಆದರ್ಶವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ನಿಮ್ಮ ಆರ್‌ಡಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಸಂಸ್ಥೆ. ಈ ಯೌವನ ಅವಸ್ಥೆಯೊಳಗೆ ಏನಾಗ್ಬಿಟ್ಟದಪ್ಪ ಅಂತಂದ್ರ, ಅಪ್ಪ ಅವ್ವನ ಕೈಯಿಂದ ತಪ್ಪಿಸಿಕೊಂಡು, ಅಪ್ಪ ಅವ್ವನ ಕೈಯಿಂದ ತಪ್ಪಿಸಿಕೊಂಡು ಮೊಬೈಲಿನ ಆ್ಯಪ ಮತ್ತು ಯೌವನದ ಸುಳಿ ಒಳಗೆ ಸಿಗ್ತಕ್ಕಂಥ ವಯಸ್ಸು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಎನ್ನುವ ಭಕ್ತಿ ಭಾವದ ನಮ್ಮ ಮನಸ್ಸು ಮೊಬೈಲ್ಗೆ ಅಡಿಕ್ಟ್ ಆಗಿ ಅಡಿಕ್ಟ್ ಆಗಿ ಅಡಿಕ್ಟ್ ಆಗಿ ಏನಾಗಿ ಬಿಟ್ಟವಪ್ಪ ಅಂತಂದ್ರ, Google Brahma, WhatsApp Vishnu, Facebook Parameshwara. ಮೊನ್ನೆ ಒಬ್ಬರ ಮನೆಗೆ ಹೋಗಿದ್ದೆ ನಾನು. ಅವರು ಊರ ಗೌಡರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಕುಂತಾರೆ. ಅವ್ರ ಹೆಂಡತಿನೂ ಸರ ಹಳ್ಳಿಯಾಗ ಅವರು ಕೈಯಾಗ ಮೊಬೈಲ್ ಹಿಡ್ಕೊಂಡು ಕುಂತಾರ. ಒಂದು ನಾಲ್ಕು ಮಕ್ಳು ಅವು ಮೊಬೈಲ್ ಹಿಡ್ಕೊಂತಾರೆ. ಏನು ಮಕ್ಕಳ ಹೆಸರು ಅಂತಂದಾಗ ಅವ್ ಹೆಂಗ ಪರಿಚಯ ಮಾಡಿದ ಮೊಬೈಲ್ ಎಫೆಕ್ಟ್ ಅಪ್ಪ ಅಂತಂದ್ರೆ, ಸರ ಗುರುಗಳ ಬರ್ರಿ, ಮೊಬೈಲ್ ಬಂದಂಗ ಬರ್ರಿ ಬಂದ್ರಿ, ಏನಪ್ಪಾ ಅಂತಂದ್ರೆ ಏನ್ ಇಂಟರ್ನೆಟ್ ಬಂದಂಗ ಬಂದ್ರಿ, ದೇವ್ರು ಬಂದಂಗ ಬಂದ್ರಿ ಅಂತಿದ್ರು. ಈಗ ಮೊಬೈಲ್ ಬಂದಂಗ ಬಂದ್ರಿ, ಇಂಟರ್ನೆಟ್ ಬಂದಂಗ ಬಂದ್ರಿ ಅನ್ನಕತ್ತಾರ. ಇವ್ ನನ್ನ ಮಗ ಮೊದಲನೇ ಮಗ ರೀ ಸೇರಿಟ್ ಶಂಕರ, ಎರಡನೇ ಮಗ ಬ್ಲೂಟೂತ್ ಬಸ್ಯ, ಇವ್ ಮೂರನೇ ಮಗ ಫೇಸ್ಬುಕ್ ಪ್ರಹ್ಲಾದ, ಈಗ ನನ್ನ ಮಗಳು ವಾಟ್ಸಪ್ ವೈಭವಿ. ಅಲ್ಲಲ್ಲ, ಬ್ಲೂಟೂತ್ ಬಸ್ಯ, ಶೇರಿಟ್ ಶಂಕರ, ವಾಟ್ಸಪ್ ವೈಭವಿ, ಆ ಫೇಸ್ಬುಕ್ ಪ್ರಹ್ಲಾದ. ಮತ್ ನಿಮ್ ಹೆಂಡತಿ ಹೆಸರು ಏನು ಅಂದೆ, ಯಾಕ್ರೆ ಗೂಗಲ್ ಗೀತಾ ಅಂದವ.
ಆನಂದಮಯ ಈ ಜಗಹೃದಯ ಏತಕ್ಕೆ ಭಯಮಾನು ಸೂರ್ಯೋದಯ ಚಂದ್ರೋದಯ ದೇವನ ಕೃಪೆ ಕಾಣೋ ಆನಂದಮಯ ಈ ಜಗಹೃದಯ. ಈ ಮೊಬೈಲ್ ಎಫೆಕ್ಟ್ ಇಂದ ಈ ಹಾಡು ಶಿವಮೊಗ್ಗ ಸುಬ್ಬಣ್ಣನಂತ ಆ ಹಾಡುಗಾರನಿಂದ ಕವಿ ಕುವೆಂಪುರವರ ರಚಿಸಿದ ಗೀತೆಯನ್ನ ಕೇಳ್ತಕ್ಕಂಥ ಸೌಭಾಗ್ಯ ಹೋಗ್ಬಿಟ್ಟು ಏನಿದು ಭ್ರಮೆ ಕಾಣು. That is the main motto, purpose of NSS, National Service Scheme, ರಾಷ್ಟ್ರೀಯ ಸೇವಾ ಯೋಜನೆ. ಅದರ ಜೊತೆಗೆ NSS ಎರಡು ಅನ್ನೋದ್ರ ಜೊತೆಗೆ ನ್ಯಾಷನಲ್ ಸರ್ವಿಸ್ ಸ್ಕೀಮ್ ಅನ್ನೋದ್ರ ಜೊತೆಗೆ ರಾಷ್ಟ್ರೀಯ ಸೇವಾ ಯೋಜನೆ ಅನ್ನೋದ್ರ ಜೊತೆಗೆ NSS, ನಾವು ಸೇವೆಯ ಸರ್ದಾರರು ಎನ್ನುವ ರೀತಿಯಲ್ಲಿ NSS. ಮಮ್ಮಿಯ ಪಪ್ಪನ ಮೊಬೈಲ್ ತಗೊಂಡು ಗೇಮ್ ಆಡಲು ಶುರು ಮಾಡಿದವು. ಪಕ್ಕದಲ್ಲಿ ಕುಳಿತವ ನಾನಾರೆನ್ನುವುದು ಅವರಿಗೂ ಗೊತ್ತಾಗಲೇ ಇಲ್ಲ. ಕೊನೆಗೆ ಅವರ ಮನೆಯ ನಾಯಿ ಒಳಗಡೆ ಬಂದು ನನ್ನನ್ನು ನೋಡಿ ಬೊಗಳಿದಾಗ ನಾನು ಮನೆಗೆ ಓಡಿ ಬಂದದ್ದು ಯಾರಿಗೂ ಗೊತ್ತಾಗಲೇ ಇಲ್ಲ. ಇಷ್ಟರ ಮಟ್ಟಿಗೆ ಮೊಬೈಲ್ ಮಯವಾಗಿರುವ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಏನಾಗ್ಬಿಟ್ಟದಪ್ಪ ಅಂತಂದ್ರೆ ಬರೀ ಸೆಲ್ಫಿ, ಕಚಕ್ ಕಚಕ್ ಸರ್ ಜಸ್ಟ್ ಬಂದೈತಿ. ಆ ಬಂದು ಒಂದು 6 ತಾಸಿಗೆ ಅವ್ರ ಮಮ್ಮಿಗೆ ಪ್ರಜ್ಞೆ ಬಂತು. ಬಂದಾಕ್ಷಣ ಆ ಕಡೆ ಈ ಕಡೆ ತಡ್ಕಾಡ್ಲಕತ್ಲು. ಡಾಕ್ಟರ್ ಅಮ್ಮ ಕೂಸಿನ ಬಗ್ಗೆ ಎಷ್ಟು ಕಾಳಜಿ ಇಲ್ಲ ಅಂತೇಳಿ ಕೂಸು ಕೈಯಾ ತಂದು ಕೊಟ್ಲು. ಅಯ್ಯೋ ಬಿಡಿ, ನನ್ನ ಮೊಬೈಲ್ ಎಲ್ಲಿ ಅಂದ್ಲು. ನಿನ್ನ ದುರ್ಗವ್ವ, ಈಗ ಬಂದೈತಿ ನಿನ್ನ ಕೈಯಾ ಕೂಸ, ಅದನ್ನು ಬಂದು ಮೊಬೈಲ್ ಅಲ್ಲಿ ಹುಡುಗಾಡಕತ್ತಿಲ್ಲ ನಮ್ಮ ಅವ್ವ ಅಂತೇಳಿ ಕೈಯಾಗ ಕೊಟ್ಲು. ಅದನ್ನು ಓಪನ್ ಮಾಡಿ ಅದ್ರ ಮಕಾನ ನೋಡುವಳು. Look at your baby, look at your baby, selfie ಹಚ್ಚಕ್ ನತ್ತದು. ಆ ನಂತರ ವಾಟ್ಸಪ್ ಹೋಗ್ಬಿಟ್ಟು ಅವ್ರು ಹೊರಗೆ ನಿಂತಿದ್ವಲ್ರಿ. ಅವ್ರ ಅಪ್ಪ ಬಂದು ಅವನ್ ಸೆಲ್ಫಿ ತಕೊಂಡ, ಅವ್ರ ಅಕ್ಕ ಬಂದು ಅದೊಂದು ಸೆಲ್ಫಿ ತಕೊಂಡಿದ್ದು. ಮಕಾನ ನೋಡಕ್ ಆಗಲ್ಲ, ಮಕಾನ ನೋಡವಲ್ದು. ಆ ಹುಟ್ಟಿದ ಕೂಸ ಯಾವ್ದನ್ನೋದು ಬಂದು ನೋಡವಲ್ಲವಲ್ಲ. ಬಂದಿದ್ ಬರೀ ಸೆಲ್ಫಿ ತಗೊಂಡು ಸೆಲ್ಫಿ ತಗೊಂಡು ಕೂಡ ಹಿಂಗ್ ಕೂಸ್ ಅನ್ಸಾಕತ್ತ 10-20 ಮಂದಿ ಸೆಲ್ಫಿ ತಕೊಂಡ್ ಕೂಡಿ ಈ ಮಗು ಹಿಂಗ ನೋಡಾಕತ್ತ. ಹಿಂಗ ನೋಡಿ ಅದಕ್ಕೆ ಡೌಟ್ ಬರಾಕೈತಿ, ಇವ್ರೇನ ನನಗೆ ಹಡದ್ದಾರೋ ಏನು ಡೌನ್ಲೋಡ್ ಮಾಡ್ಕೊಂಡಾರೋ.
ಇರಲಿ ನಾ ಬಿಡದೆ ಹಿಡಿದಿರುವೆ, ಪ್ಯಾಕೇಜು ಮುಗಿಯದಂತೆ ರೀಚಾರ್ಜ್ ಮಾಡಿಸುವೆ. ಈ ಮಾತಿಗೆ ಫೋನ್ ಪೇ ಸಾಕ್ಷಿ, ಈ ಭಾಷೆಗೆ ಗೂಗಲ್ ಸಾಕ್ಷಿ, ಇಲ್ಲಾದರೂ ಎಲ್ಲ ಕಡೆಗೂ ನೆಟ್ವರ್ಕ್ ಸಿಗುತ್ತಲಿರಲಿ. ಜಮೀನ್ಯಾಗ ಬೆವರು ಸುರಿಸಿದವಾಗ ಹಾರ್ಟ್ ಅಟ್ಯಾಕ್ ಆಗಿದ್ದುಂಟು. ಜಮೀನಾಗ ಬೆವರು ಸುರಿಸಿದವಾಗ ಇದುವರೆಗೂ ಹಾರ್ಟ್ ಅಟ್ಯಾಕ್ ಆಗೈತಿ ಅಂತಕ್ಕಂಥದ್ದು ಜಗತ್ನಾಗ ಒಂದು ಉದಾಹರಣೆ ಇಲ್ಲ, ಜಗತ್ನಾಗ ಒಂದು ಉದಾಹರಣೆ ಇಲ್ಲ. ಜಮೀನಾಗ ಬೆವರು ಸುರಿಸಿದ್ರ ಹಾರ್ಟ್ ಅಟ್ಯಾಕ್ ಆಗ್ತದೆ. ಜಮೀನಿನಾಗ ಬೆವರು ಸುರಿಸಿದ್ರ ಭೂಮಿ ತಾಯಿಯ ಹಾರ್ಟ್ ಅಟ್ರಾಕ್ಟ್ ಆಗ್ತದ, ಅಟ್ರಾಕ್ಟ್ ಆಗ್ತದ, ಅಟ್ರಾಕ್ಟ್. ಆ ರೀತಿಯಾಗಿ ಭೂಮಿ ತಾಯಿಗೆ ಯಾವಾಗ ಅಟ್ರಾಕ್ಟ್ ಆಗ್ತಕ್ಕಂಥ ಕೆಲಸ ನಿಮ್ಮಿಂದ ಸಾಧ್ಯತೆಯೋ ಅದನ್ನ ಮಾಡಿ. ತಂದೆ ತಾಯಿಯೇ ನಿಮ್ಮಿಂದ ಯಾವ ರೀತಿಯಾಗಿ ಅಟ್ರಾಕ್ಟ್ ಆಗ್ತಾರೋ ಆ ರೀತಿಯಾಗಿಂತ ಕೆಲಸ ಮಾಡಿ. ದೇಶ ಇವತ್ತು ನಿಮ್ಮನ್ನು ಯಾವ ರೀತಿಯಾಗಿ ಅಟ್ರಾಕ್ಟ್ ಮಾಡ್ಲಿಕ್ಕೆ ಸಾಧ್ಯತೆಯೋ ಅದು ಮಾಡಿ. ಸೋಲಿನಲ್ಲೂ ಗೆಲ್ಲತಕ್ಕಂಥ ಮನಸ್ಸು ನೀವು ಮಾಡಿ. ಸೋಲಿನಲ್ಲಿ ಗೆಲ್ಲತಕ್ಕಂಥ ಮನಸ್ಸು ಇನ್ನೇನು ಸೋಲ್ತೀವಿ ಸೋಲ್ತೀವಿ ಎಲ್ಲ ನೀನು ಹೊಡ್ಕೊಂಡ್ಬಿಟ್ಟೆ ನಮ್ಮವ್ವ. ಯಾಕೆಂದ್ರೆ ಏ ರಮೇಶ ಚಂದ ಯೋಚನೆ ಮಾಡ, ನಾವು ಹುಡುಗ್ಯಾರ ಯಾಕೆ ಫಸ್ಟ್ ರ್ಯಾಂಕ್ ಬರ್ತೀವಿ ಗೊತ್ತನ್ಲೇ? ಲೇ ಎಕ್ಸಾಮ್ ಅಂತಂದ್ರೆ ನಾವು ಪುಸ್ತಕ ಇಪ್ಪ ಅಂದ್ರೆ ನಾವು ಟಿವಿನ ಮುಟ್ಟಂಗಿಲ್ಲ, ಎಕ್ಸಾಮ್ ಅಂತಂದ್ರೆ ನಾವು ಮೊಬೈಲ ಮುಟ್ಟಂಗಿಲ್ಲ, ಎಕ್ಸಾಮ್ ಅಂತಂದ್ರೆ ಸಿನಿಮಾ ಹಾಲ ಮುಟ್ಟಂಗಿಲ್ಲ, ಎಕ್ಸಾಮ್ ಅಂತಪ್ಪ ಅಂತ ನಾವು ಯಾರೇ ಬೇರೆ ಅಂಗಡಿನ ಮುಟ್ಟಂಗಿಲ್ಲ. ನೀವು ಅಂದ್ಲಿ ಎಕ್ಸಾಮ್ ಅಂತಂದ್ರ ಪುಸ್ತಕ ಮುಟ್ಟಂಗಿಲ್ಲ. ಹಿಂಗಾಗಿ ಏನಾಗ್ಬಿಡತ್ತಪ್ಪ ಅಂತಂದ್ರೆ ಹುಡುಗರು ಇವು ಸಾಫ್ಟ್ವೇರ್ ಇಂಜಿನಿಯರು ಅವು ಇವು ಇವು ಆಗ್ಲಿಕತ್ತಾವು. ನಮ್ಮ ಗಂಡು ಹುಡುಗರು ಸೆಕ್ಯೂರಿಟಿ ಗಾರ್ಡ. ಆದ್ರೂ ತ್ಯಾಗಿಗಳು ನಿಮಗೇನಾಗಬಾರ್ದಂತೇಳಿ ಅವು ಓದೋದು ಅರ್ಧ ನಿಲ್ಲಿಸಿ ಅವು ಸೆಕ್ಯೂರಿಟಿ ಗಾರ್ಡ್ ಆಗ್ಲಿಕತ್ತಾವ. ಯವ್ವ ಚಪ್ಪಾಳೆ ಅವ್ರಿಗೆ, ಚಪ್ಪಾಳೆ. ಗಲ್ಲು ಪಾಪ ಗೊತ್ತಿಲ್ಲ ಅವ್ರಿಗೆ. ಓಕೆ ಓಕೆ. ಡಿಸ್ಕೋ ಆಡ್ಲಾಕ ಗಲ್ಲು ಗಲ್ಲು ಏ ಇಲ್ಲ ಬಿಡ. ಬಸಲಿಂಗ್ಯಾವ ಕಿರ್ಲಿಂಗ್ಯಾವ ಪೇಪರ ನಮ್ದ ಇವತ್ತು ತುಂಬಿಸೋನು ಬಾ. ಯವ್ವ ಏನು ಓದ್ವ ತುಂಬಿಸ್ತಿಲ್ಲವ ನೀವು ಗ್ರೇಟ್ ಅಲ್ರಿ ಅವ. ಏನು ಓದಲ್ದ ಸಪ್ಲಿಮೆಂಟ್ ಕಟ್ತಾವಲ್ರಿ ನಮ್ಮ ಗಂಡ ಹುಡುಗರು. ಚಪ್ಪಾಳೆ. ಒಂದಂತೂ ಖರೆ, ನಾಳೆ ನೀವು ರ್ಯಾಂಕ್ ಬಂದ ಇಂಜಿನಿಯರ್ ಹಾಕಿರಿ, ಡಾಕ್ಟರ್ ಹಾಕಿರಿ. ಹೀಗಾಗಿ ಬಂದ ರಿಸಲ್ಟ್ ನಾನು ಮೇಲುಗೈ. SSLCಯಲ್ಲಿ ಈ ಸಲ ಬಾಲಿಕೆಯರದೇ ಮೇಲುಗೈ. ಚಪ್ಪಾಳೆ. PUCಯಲ್ಲಿ ಈ ಸಲ ಬಾಲಿಕೆಯರದೇ ಮೇಲುಗೈ. IAS ನಲ್ಲೂ ಈ ಸಲ ಬಾಲಿಕೆಯರದೇ ಮೇಲುಗೈ. ಈ ಮೇಲುಗೈ ಮೇಲುಗೈ ಎಷ್ಟೇ ಹುಡುಗಿಯರದು ಮೇಲುಗೈ ಆಗಿದ್ದರೂ ಈ ಮೇಲುಗೈ ಆಗಿರುವ ಹುಡುಗಿಯ ಕೈಯನ್ನು ಹಿಡಿಯುವ ಕೈ ಬೇಲಾದ ಗಂಡು ಹುಡುಗರ ಕೈ. ಎಲ್ಲಿ ಹಾಕಿದ್ರಿ ನೀವು? ಸ್ನೇಹಿತರೆ, ಕೊನೆಯದಾಗಿ ಒಂದು ಹೇಳ್ತೇನೆ, ಗೂಗಲ್ ಬರ್ತದೆ. ಇವಾನ್ ಫರ್ನಾಂಡಿಸ್ ಅಂತಕ್ಕಂಥ ಸ್ಪೇನ್ ಅವನು. ಈ ಒಲಿಂಪಿಕ್ಸ್ ಗೇಮ್ ಆದ ನಂತರ ಅದಷ್ಟೇ ಕಾಂಪಿಟೇಟಿವ್ ಆಗಿರ್ತಕ್ಕಂಥ ಸ್ಪೇನ್ ಒಲಿಂಪಿಕ್ಸ್ ನಲ್ಲಿ, ಇಂಟರ್ನ್ಯಾಷನಲ್ ಗೇಮ್ ನಲ್ಲಿ ಇತಾಬೆ 3000 ಮೀಟರ್ ನಲ್ಲಿ ಓಡ್ತಾ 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 ಇದ್ದ. ಆತಿಥೇಯ ತಂಡ ಯಾವ್ದಪ್ಪ ಅಂದ್ರೆ ಸ್ಪೇನ್. ಸ್ಪೇನ್ ಇವಾನ್ ಫರ್ನಾಂಡಿಸ್ ಹಿಂದೆ ಇದ್ದ, ಹಿಂದೆ ಇದ್ದ. ಎಲ್ಲಂತ ಎಲ್ಲರಲ್ಲೂ ಭರವಸೆ, ಗೋಲ್ಡ್ ಮೆಡಲಿಸ್ಟ್ ನಾವೇನಪ್ಪ ಅವನ ಗೋಲ್ಡ್ ವಿನ್ನರ್ ಹಾಕೋಣ ಅಂತೇಳಿ. ಅಂದ ತರ ಓಡ್ತಾ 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 ಬಂದ. ಯಾರು? ಕೀನ್ಯಾದ ಇತಾಬೆ. ಬಂದು ಬಂದು ಅಲ್ಲಿ ಪಟ್ಟಿಗಳು ಬರ್ತಾವ, ಪಟ್ಟಿಗಳು ಬರ್ತಾವ, ಗೆರೆಗಳು ಬರ್ತಾವ. ಇದ ಲಾಸ್ಟ್ ಡೆಸ್ಟಿನಿ ಅಂತ ಏನಾಗ್ಬಿಟ್ಟಪ್ಪ ಅಂತಂದ್ರ ನಿಂತು ಬಿಟ್ಟವ. ನಿಂತಾಗ ಸ್ಪೇನ್ ಹಿಂದಿಂದ ಬರಾಕತ್ತ ಗೊತ್ತಾದ, ಏ ರನ್ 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 ಹಸಿ ಅಂತ. ನಮ್ ಇಂಗ್ಲಿಷ್ ಗೊತ್ತಿರ್ಕಿಲ್ಲ. ಇನ್ನು ಪಾಪ ಅವ ಏನ್ ಮಾಡ್ತಪ್ಪ ಅಂತಂದ್ರ ದುಗುಸ್ಕೊಂಡ ಅವನು ಮುಂದೆ ತಗೊಂಬಂದ. ರಿಸಲ್ಟ್ ಬಂದಾಗ ಯಾವ ಇಲ್ಲಿಗೆ ಮುಗೀತು ಅಂತ ನಿಂತಿದ್ದ ದುಗಿಸಿದಾಗ ಅವ ದುಗಿಸ್ಕೊಂಡು ಬಿದ್ದಲ್ಲ, ಅವ ಫಸ್ಟ್ ಆದ, ಸ್ಪೇನ್ ಅವ ಸೆಕೆಂಡ್ ಆದ. ಈ ಹಾಡಿನ SSLC ತನಕ ನಾವು ಪುಸ್ತಕದಾಗ ಏನ್ ಕಲ್ತಿದ್ದೀವಿ ಅದು ಮರೆತು ಹೋತು. ಒಳ್ಳೆ ಒಳ್ಳೆ ಭಕ್ತಿ ಭಾವನ ಗೀತೆಗಳದ್ದು ಅವು ಮರೆತು ಹೋತು. ಇವು ಬಂದು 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 PUC ಈ ಹಾಡು ಎಕ್ಸಾಮ್ ಕೇಳ್ತಾರ, PU second year ಈ ಎಕ್ಸಾಮ್ದಾಗ ಕೇಳ್ತಾರ, ಇದನ್ನ ಸೂತ್ರ ಕೇಳ್ತಾರ, ಇದನ್ನ ಪ್ರಯೋಗ ಕೇಳ್ತಾರ, ಇದು ಡಯಾಗ್ರಾಮ್ ಕೇಳತ್ತಾರ ಅಂತಂದ್ರ ಇವ್ಯಾವ ನೆನಪು ಉಳಿಯೋದಿಲ್ಲ. ಮತ್ತು ನೆನಪಿನಾಗ ಬರೋದು ಪ್ರೀತಿಯ ಪರಿವಾಳ. ಅಲ್ಲ, ಹಾಡ ಅಂದಿಲ್ಲ, ಹಾಡಿ ಹೊತ್ತ ಗೆಳೆಯ ಅಂತಂದ ಕುಣಿತಾಡೋ. 13, 14, 15, 16, 17, 18, 11, 9 ಹದಿ 20 ಹದಿ ಹಿಂಗ್ ಬರ್ತದನ ಇಲ್ಲ. ಆ 13ರಿಂದ 18ರವರೆಗೆ ಏನದಲ್ಲ, ಅದು ಯೌವನಾವಸ್ಥೆಗೆ ಎಂಟ್ರಿ ಆಗತಕ್ಕಂಥ ಕ್ರಾಂತಿಕಾರಕವಾಗಿರ್ತಕ್ಕಂಥ ವಯಸ್ಸು. 3 ವರ್ಷದ ಬುದ್ಧಿ 100 ವರ್ಷದವರೆಗೆ ಹೆಂಗಿರ್ತದ ಅಂತ ಹೇಳ್ತಾರೋ, ಏನೇನೇನೋ 3 ವರ್ಷದ ಬುದ್ಧಿ 100 ವರ್ಷಗಳವರೆಗೆ ಹೆಂಗಿರ್ತದ ಅಂತಾರೋ ಹೇಳ್ತಾರಲ್ಲ, ಹಂಗ ಈ ಯೌವನದ ನಿರ್ಧಾರಕ ವಯಸ್ಸಿನಾಗ ತೆಗೆದುಕೊಳ್ತಕ್ಕಂಥ ನಿರ್ಧಾರದ ಎಫೆಕ್ಟು ನಿಮ್ಮ ಜೀವನದ ಕೊನೆಯವರೆಗೂ ಇರ್ತದ. ಈ 10 ವರ್ಷ 10, 20, 30 ಈ ರೀತಿ ಕ್ಲಾಸಿಫಿಕೇಶನ್ ಮಾಡಿ ಆಯಾ ಆ ವಯಸ್ಸಿನ ದಶಕಾವಸ್ಥೆಯೊಳಗ ಅವರ ಲಕ್ಷಣ ಹೆಂಗಿರ್ತಾವು ಅಂತೇಳಿ ಒಂದ್ ಕಡೆ ಹೇಳಿದ್ದನ್ನು ಓದಿದ್ದೆ ನಾನು. ಏನಪ್ಪಾ ಅಂತಂದ್ರ 10ಕ್ಕ ಹಕ್ಕಿ, 10ನೇ ವಯಸ್ಸು ತನಕ, ಹೌದಾ? 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕಿ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕಾಗಿ, 80ಕ್ಕ ಬಾಗಿ, 90ಕ್ಕ ಗೂಗಿ, 100ಕ್ಕ ಹೊತ್ತಕೊಂಡ.
ಅಧ್ಯಕ್ಷತೆ ವಹಿಸಿದ್ದ ಉಪನ್ಯಾಚಾರ್ಯರಾದ ಯುಎಸ್ ಶಿಂದೆ ಕಾಲೇಜು ಒದಗಿಸುತ್ತಿರುವ ವಿವಿಧ ವಿನೂತನ ಅನುಕೂಲತೆಗಳನ್ನು ಕುರಿತು ವಿವರಿಸಿದರು.
ಆಗುವುದಿಲ್ಲ. 90% ತಾವು ಸಮರ್ಥ ವಿದ್ಯಾರ್ಥಿಗಳಾಗಬೇಕಾದ್ರೆ, ಮೊನ್ನೆ ಗೊತ್ತ ನಿಮ್ಮ CET ಎಕ್ಸಾಮ್ದಾಗ ಏನಾಯ್ತು, ನಾವು ಕಾಲೇಜಾಗ ಕಲಿಸ್ತೇವೇನಾ, ಅಲ್ಲಿ ಕ್ವಶನ್ ಬರ್ತಾವೇನಾ, ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಏನ, ಅಲ್ಲಿ ಏನೇನು ಕೇಳ್ತಾರ, ಈ ಎಲ್ಲ ಅಂಶಗಳಿರ್ತಾವ. ಅದಕ್ಕಾಗಿ ವರ್ಷವಿಡೀ ನಾವು ಹಲವಾರು ಚಟುವಟಿಕೆಗಳನ್ನ ಇಲ್ಲಿ ಹಮ್ಮಿಕೋತೀವಿ. ಆ ಚಟುವಟಿಕೆಗಳು ಇಂದಿನಿಂದ ಪ್ರಾರಂಭ ಆಗ್ತಾವ. ತಾವೆಲ್ಲರೂ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಅದು ಭಾಷಣ ಸ್ಪರ್ಧೆ ಇರ್ಬೋದು, ರಂಗೋಲಿ ಸ್ಪರ್ಧೆ ಇರ್ಬೋದು, ಹಾಡೋದಿರ್ಬೋದು, ಗಾಯನ ಇರ್ಬೋದು, ಆಟಗಳಿರ್ಬೋದು, ಇವೆಲ್ಲವೂ ಸುಗ್ಗಿ ಆ ದಿವಸ ಇರ್ತದೆ. ನೀವು ವರ್ಷವಿಡೀ ಇಲ್ಲಿ ಏನೇನು ಸಾಧನೆ ಮಾಡ್ತೀರೋ ಆ ಸಾಧನೆಗಳ ಪುರಸ್ಕಾರ ಅವಾಗಿರ್ತದ. ಈ ವರ್ಷವಿಡೀ ಹಲವಾರು ಸಾಧನೆಗಳನ್ನು ಮಾಡೋದದ, ಆ ಚಟುವಟಿಕೆಗಳ ಪ್ರಾರಂಭ ಆಗ್ತಾವ, ಅದರ ಉದ್ಘಾಟನೆ ಮಾಡೋದಕ್ಕೆ ವಿಶಿಷ್ಟವಾದ ವ್ಯಕ್ತಿಗಳಿಗೆ ಬಂದಿರ್ತಾರೆ. ಹಾಗಾದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸತ್ಕಾರ ಸಮಾರಂಭ ಯಾವ ರೀತಿಯಾಗಿ ನಮ್ಮ ಜನಜೀವನದಲ್ಲಿ ಈಗ ಮೊನ್ನೆ ಒಂದು ಹಬ್ಬ ಆಚರಣೆ ಮಾಡಿದೆವು ನಾವು. ಯಾವುದದು? ಹಿಂದಿನ ಹುಣ್ಣಿಮೆಗೆ ಏನ್ ಮಾಡಿದ್ವಿ? ಕಾರ ಹುಣ್ಣಿಮೆ. ಮುಂದಿನ ವರ್ಷ ಈ ಕಾಲೇಜಿನ ಪತಾಕೆಯನ್ನ ಪರೀಕ್ಷೆ ಮತ್ತು ವಿವಿಧ ಚಟುವಟಿಕೆಗಳಲ್ಲಿ ಹಾರಿಸಲು ಸಿದ್ಧರಾಗಿರ್ತಕ್ಕಂಥ ದ್ವಿತೀಯ PUC ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ಗೌರವಪೂರ್ಣವಾದಂತಹ ನಮಸ್ಕಾರಗಳು.
ಸ್ನೇಹಿತರೆ, ಎರಡು ಪ್ರಮುಖವಾದಂಥ ಅಂಶಗಳನ್ನ ಇಟ್ಕೊಂಡು 6-7 ನಿಮಿಷಗಳ ತಮ್ಮ ಸಮಯವನ್ನು ನಾನಿಲ್ಲಿ ಸದುಪಯೋಗಪಡಿಸಿಕೊಳ್ತಾ ಇದ್ದೀನಿ. ಒಂದನೇದ್ದು, ಇವತ್ತಿನ ಕಾರ್ಯಕ್ರಮ ಯಾಕೆ, ಇದರ ಉದ್ದೇಶ ಏನು? ಎರಡನೇದ್ದು, ಆ ಕಾರ್ಯಕ್ರಮದ ಮುಖ್ಯ ಅತಿ
ಈ ಸಮಯದಲ್ಲಿ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ಹಾಗೂ ಪಾಲಕರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ PR Managuli ಸ್ವಾಗತಿಸಿದರು. NV Shirgaonkar ಅತಿಥಿಗಳನ್ನು ಪರಿಚಯಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸುಜಾತಾ ರಾಯನವರ್ ನಿರೂಪಿಸಿದರು. ಶ್ರೀಮತಿ NP Chitnis ವಂದಿಸಿದರು.
ಜ್ಯೋತಿ ಜಗದೀಶ್ವರರು ದ್ವಿತೀಯ ವರ್ಷದ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಂದ ಎಲ್ಲರನ್ನು ನಮ್ಮೆಲ್ಲ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿ ವೃಂದದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಈ ಶುಭ ಸಮಾರಂಭವನ್ನು ನಾವು ಈಶಸ್ತವನದೊಂದಿಗೆ ಪ್ರಾರಂಭಿಸುತ್ತಿದ್ದು, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಂದ ಈ ಈಶಸ್ತವನ ಸಾಕಾರಗೊಳ್ಳುತ್ತಿದೆ. ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಂದ ಈಶ.
ಸ್ತವನ.
ಶ್ರೀಯುತ US Shinde sir ಅವರನ್ನ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಉಪನ್ಯಾಸಕರಾದ ಮಾನೆ ಸರ್ ಅವರು ಅವರಿಗೆ ಪುಷ್ಪ ನೀಡಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಕಲ್ಲಪ್ಪ ಬಡಿಗೇರ್.